ಏಯ್
ಹೈಲೈಟ್ ಮಾಡ್ತೀವಿ ಬನ್ನಿ ಸರ್ ಇವಾಗ.
ಮಗಳ. ಹಾಂ,
ಫುಲ್ಲು.
ಯಾರು ಇಷ್ಟೊಂದು ಜನ ಬಂದವರಲ್ಲ
ತೀರಾ ಏನಿಲ್ಲ ಅನ್ಸ್ತಿದೆ. ಏನಾರು ಒಂದು ಚಿಕ್ಕದು ಏನಾರು ಹಾಕೋಣ.
ಚಿಕ್ಕ ಸ್ಟಡ್ ಹಾಕಿ ಮ್ಯಾಮ್, ಚಿಕ್ಕ ಸ್ಟಡ್ ಹಾಕೊಂಬಿಡಿ ಮ್ಯಾಮ್, ಚಿಕ್ಕ ಸ್ಟಡ್ ಹಾಕಿ.
ಚಿಕ್ಕದಿದೆ, ಸ್ಟಡ್ ಇದೆ, ಒಂದೇ ಒಂದು ಚಿಕ್ಕ ಸ್ಟಡ್. ಬಾ ಹವ್ವು ಹವ್ವು.
ಮಗಳೇ. ಅಮ್ಮ
Hi, I love you, I love you.
ಮುದ್ದು ಮಗಳೇ ನೀ ಮುತ್ತಾದ ಅರಗಿಣಿ, ಒಲಿದು ಬಂದೆ ನೀ ವರವಾಗಿ ಮುದ್ದು ಮಗಳೇ ನೀ ಮುದ್ದಾಗಿ ನಗುವೆ ನೀ
I promise my life to her.
ಸಿರಿಯಾಗಿ.
Life ಲಾಂಗ್ಗಳು ಖುಷಿಯಾಗಿರ್ಲಿ, ಈ ಸಮಾಜಕ್ಕೆ ಒಳ್ಳೆ ಮಾದರಿ ಹೆಣ್ಣು ಮಗಳಾಗ್ಬೇಕು ನನ್ನ ಮಗಳು ಅಂತ ಆಸೆ. ನನ್ನ ಪ್ರಕಾರ ಅಚೀವ್ಮೆಂಟ್ ಅಂದ್ರೆ ಅವಳು ನೆಮ್ಮದಿ ಆಗಿರೋದು, ಅವಳ ಜೀವನ ನೋಡಿ ನಾಲ್ಕು ಜನ ಇನ್ಸ್ಪೈರಿಂಗ್ ಆಗಿ ಅವಳು ಬದುಕುವಂತ ಮಾದರಿ ಹೆಣ್ಣುಮಗಳು ನನ್ನ ಮಗಳಾಗ್ಲಿ.
ಅಭಿವೃದ್ಧಿಯಾಗಲಿ ಬದುಕೀಗ. ಮುದ್ದು ಮಗಳೇ ನೀ ಮುದ್ದಾದ ಅರಗಿಣಿ, ಒಲಿದು ಬಂದೆ ನೀ
ಇಲ್ಲ ಇಲ್ಲ, this credit I gonna take it for sure. ನಾನೇ ಚೂಸ್ ಮಾಡಿದ್ದು ಈ ಸರ ಅಂತ. ತುಂಬಾ ಎಕ್ಸೈಟ್ಮೆಂಟ್ ಪಾಪು ತೋರ್ಸೋದು ಅಂದ್ರೆ ಪ್ರಾಣಿಗಳು ಬಂದ ನೀವು ನಂಗೆ ವಿಶ್ ಕೊಡೋದಾ? ನನಗೆ ನನ್ನ Birthday ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನೋದು ಯಾವತ್ತು ಪ್ಲಾನಿಂಗು ಇಲ್ಲ, ನಂಗೆ ಅದೇನು ಅಷ್ಟೊಂದು ಅನ್ಸಿಲ್ಲ. ಬಟ್ ನೇಸರ Birthday ನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೇಕಂತ ಭಾಳ ಅಂದ್ರೆ ಭಾಳ ಆಸೆ ಇತ್ತು.
ಮುದ್ದು ಬಂಗಾರಿ, ನೀ ತಂದೆ ಮನೆಗೆ ಸಂತೋಷ, ನೀನೇನೆ ನನ್ನ ಅಂಬಾರಿ, ಹೊತ್ತು ತಿರುಗೋದೆ ಉಲ್ಲಾಸ. ಕಂದ ಮುದ್ದು ಕಂದ, ನಿನ್ನ ನಗು ಚಂದ, ಅದೃಷ್ಟ ಒಲಿದು ಬಂತೀಗ, ಅಭಿವೃದ್ಧಿಯಾಗಲಿ ಬದುಕೀಗ. ಮುದ್ದು ಮಗಳೇ ನೀ ಮುದ್ದಾದ ಅರಗಿಣಿ, ಒಲಿದು ಬಂದೆ ನೀ ವರವಾಗಿ.
ಮುಂಚೆ ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಈಗ ಬರೀ ಇವಳ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ನನ್ನ ಬಗ್ಗೆ ಯೋಚನೆನೇ ಬಿಟ್ಟಿದ್ದೀನಿ ನಾನು. ಅಂಡ್ ಎಲ್ಲಾನು ಖುಷಿ ಅನ್ಸುತ್ತೆ. ಏನೇ ತಗೊಂಡ್ರು ಇವಳಿಗೆ ಲಿಂಕ್ ಹೋಗುತ್ತೆ. ಒಂದ್ ದೇವಸ್ಥಾನಕ್ಕೆ ಹೋದ್ರೂ ನೇಸರಂಗ್ ಲಿಂಕ್ ಹೋಗುತ್ತೆ, ಒಂದ್ ಹೊಸ ಬಟ್ಟೆ ತಗೊಂಡ್ರು ನಂಗೆ ಅವಳಿಗೂ ಮ್ಯಾಚಿಂಗ್ ಆಗ್ಬೇಕು ಅನ್ಸುತ್ತೆ. ಸೊ ಏನೇ ಇದ್ರು she'll be there constantly. ನೀವೇನಾದ್ರೂ ಹೇಳ್ತೀರಾ ಮೇಡಮ್? ನೀವೇನಾದ್ರೂ ಹೇಳ್ತೀರಾ?
ಎದೆಯ ತೊಟ್ಟಿಲಲ್ಲಿ ನೀ ಮಲಗು, ಹಾಡುವೆನು ನಿನಗೆ ಜೋಗುಳವ, ಬೆಚ್ಚಗೆ ನನ್ನುಸಿರಲಿ ನೀ ಕುಳಿತು, ಆಲಿಸೆಯ ಮಮತೆಯ ಕಂಪನವ. ಪುಣ್ಯ ಎಂಥ ಪುಣ್ಯ ಪಡೆದೆ ನಾನಿನ್ನ, ಅದೃಷ್ಟ ಒಲಿದು ಬಂತೀಗ, ಅಭಿವೃದ್ಧಿಯಾಗಲಿ ಬದುಕೀಗ. ಮುದ್ದು ಮಗಳೇ ನೀ ಮುದ್ದಾದ ಅರಗಿಣಿ, ಒಲಿದು ಬಂದೆ ನೀ ವರವಾಗಿ. ಮುದ್ದು ಮಗಳೇ ನೀ ಮುದ್ದಾಗಿ ನಗುವೆ ನೀ, ಮನೆಯ ತುಂಬಿದೆ ಸಿರಿಯಾಗಿ.
ಹ್ಮ್ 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 ಹ್ಮ್. ಪುಟ್ಟ ಪುಟ್ಟ ಕೈ ಪುಟ್ಟ ಪುಟ್ಟ ಬಾಯಿ, ನನ್ನ ಪುಟ್ಟ ಕೈ ನನ್ನ ಪುಟ್ಟ ಬಾಯಿ, ಪುಟ್ಟ ಪುಟ್ಟ ಕಣ್ ಪುಟ್ಟ ಪುಟ್ಟ ಕಾಲ್, ನನ್ನ ಪುಟ್ಟ ಕಣ್ಣನ್ನ ಪುಟ್ಟ ಕಾಲ್, ಅಂಗೈಲಿದೆ ಆನಂದದ ಈ ಸೋಜಿಗ. ನನ್ನ ಭೂಮಿ ನನ್ನ ಪ್ರೀತಿ ನನ್ನ ಬಾಳು ಬಾಳ ತುಂಬ. ನಾನು ನನ್ನ ಕನಸು. ಹ್ಮ್ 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 ಹ್ಮ್. ನನ್ನ ಕನಸಿನ ಕಾವಲಾಗಿನ ಸೃಷ್ಟಿ ಸುಗ್ಗಿಗೆ ಸಾಕ್ಷಿಯಾಗಿನ, ನನ್ನ ಕನಸಿನ ಕಾವಲಾಗಿನ ಸೃಷ್ಟಿ ಸುಗ್ಗಿಗೆ ಸಾಕ್ಷಿಯಾಗಿನ, ಗಳಿಗೆಗೆ ಚೂರು ಚಿಗುರೋ ಚಿಗುರು ಕಂಡು ತಣಿವೆ ನಾನು. ನನ್ನ ಪುಟ್ಟ ಕೈ ನನ್ನ ಪುಟ್ಟ ಬಾಯಿ.
ನನ್ನ ಪುಟ್ಟ ಕಣ್ಣನ್ನ ಪುಟ್ಟ ಕಾಲು ಎದೆ ಮೇಲಿದೆ ಆನಂದದ.
ನನಗೂ ನೇಸರ ಥರನೇ ಹೆಣ್ಮಗಳಾಗ್ಲಿ ಅಂತಾನೆ ವಿಶ್ ಮಾಡ್ತೀನಿ. ಎಷ್ಟು ಕ್ಯೂಟ್ ಆಗಿದ್ದಾಳೆ, ಅಷ್ಟು ಕ್ಯೂಟ್ ಆಗಿದ್ದಾಳೆ ಪರಿ. ನೇಸರ ಎಲ್ಲರೂ ನೋಡಿದಾಗ ಹಂಗೆ ಆಸೆ ಆಗ್ತದೆ. 100% 100 ಕಾಲ ಚೆನ್ನಾಗಿ ನಗ್ತಾ ನಗ್ತಾ ಖುಷಿಯಾಗಿರ್ಲಿ. ಅಮ್ಮನ ಥರನೇ ಇದ್ದಾಳೆ ನೋಡೋದಕ್ಕೆ ಫುಲ್ಲು.
ನಾನು ನನ್ನ ಕನಸು. ಹ್ಮ್ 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 ಹ್ಮ್. ಹೂವು ಗೆದ್ದರೆ ಭೂಮಿಯಾದಯೇ, ನಾರು ಗೆದ್ದರೆ ಹೂವಿನಾದಯೇ. ಹೂವು ಗೆದ್ದರೆ ಭೂಮಿಯಾದಯೇ, ನಾರು ಗೆದ್ದರೆ ಹೂವಿನಾದಯೇ. ಮಗುವಿನ ದಯದಿ ತಂದೆಯ ಪದವಿ ದೋಚಿಕೊಂಡೆ ನಾನು. ನನ್ನ ಜೀವವೇ ಬೊಂಬೆಯಾಗಿದೆ, ನನ್ನ ಪ್ರೀತಿಯ ಚಿತ್ರವಾಗಿದೆ, ಮಾತಾಗಿದೆ, ಹಾಡಾಗಿದೆ ಈ ಸೋಜಿಗ. ನನ್ನ ಭೂಮಿ, ನನ್ನ ಪ್ರೀತಿ, ನನ್ನ ಬಾಳು ಬಾಳ ತುಂಬ. ನಾನು ನನ್ನ ಕನಸು. ಹ್ಮ್ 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 ಹ್ಮ್.
ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಬಹಳ ಮುಖ್ಯ. ಯಾಕಂದ್ರೆ ನಾವು ಯಾವಾಗಲೂ.
ನಮ್ಮ ಸುತ್ತು ಒಂದು ವೈಬ್ರೇಷನ್ ಯಾವಾಗಲೂ ಪಾಸ್ ಆಗ್ತಿರುತ್ತೆ ಅಂತ. ನೀವೆಲ್ಲರೂ ಮನಸ್ಸು ತುಂಬಿ ಪುಟ್ಟ ಹುಷಾರಾಗಿರು, ಆರೋಗ್ಯವಾಗಿರು, ನೆಮ್ಮದಿಯಾಗಿರು, ನಗ್ನಗ್ತಾ ಇರು ಅಂತ ಹಾರೈಸಿರೋದು ನನ್ನ ಮಗಳಿಗೆ ತಲುಪುತ್ತೆ. ಅವಳು ಅವಳ ಜೀವನ ಪೂರ್ತಿ ಖುಷಿಯಾಗಿರ್ತಾಳೆ, ಸುಖವಾಗಿರ್ತಾಳೆ. ಏನಾದ್ರೂ ಕಷ್ಟ ಬಂದ್ರೂ ಕೂಡ ಅವಳಿಗೆ ಎದುರಿಸುವಂತಹ ಶಕ್ತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಕುಟುಂಬ ವರ್ಗದವರಿಗೆ, ಸ್ನೇಹಿತರಿಗೆ, ಆತ್ಮೀಯರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you so much. ನಮ್ಮ ಕುಟುಂಬದ ವತಿಯಿಂದ lots of love. Thank you. Also ನಿಜವಾಗ್ಲೂ ನಾನು ಹಾಡು ಹೇಳಲ್ಲ, ಆದ್ರೆ ಮಗಳು ಹುಟ್ಟಿದ ಮೇಲೆ I think ಎಲ್ಲ ಅಮ್ಮಂದ್ರು ಹಾಡಿಗೆ ಆತ್ಮೀಯರಾಗಿರ್ತಾರೆ. ಬೇಕು ಅಂತ ಆಗಿದ್ರು ಬೇಡವಾಗಾದ್ರೂ ಹಾಡನ್ನ ಹೇಳೋದಕ್ಕೆ ಶುರು ಮಾಡಿರ್ತೀವಿ. ಸೊ ಅಂಥದ್ದೊಂದು ಪ್ರಯತ್ನದಲ್ಲಿ ನಾನು ನನ್ನ ಮಗಳಿಗೆ ಯಾವಾಗಲೂ ಹಾಡುವಂತ ಕೆಲವು ಹಾಡುಗಳಲ್ಲಿ ಇವತ್ತು ಒಂದು ಹಾಡನ್ನ ಹಾಡ್ತಾ ಇದ್ದೀನಿ. ನಿಜವಾಗ್ಲೂ ಬೆಸ್ಟ್ ಆಗಂತೂ ಇರಲ್ಲ, ಆದ್ರೂ ದಯವಿಟ್ಟು ಟಾಲರೇಟ್ ಮಾಡಿ.
ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು. ನೋಡು ನೋಡು ನೋಡಮ್ಮ, ಕಣ್ಣ ತುಂಬ ನೋಡಮ್ಮ, ಚೆಂದುಳ್ಳಿ ಚೆಲುವಮ್ಮ, ನನ್ನೆದೆ ಗೂಡಿನ ನೀನು. ಪುಟ್ಟ ಪುಟ್ಟ ಕಂಗಳು ತಾರೆಯಂತೆ ನಿಲುವೆವು, ಸೃಷ್ಟಿಸುವ ಸೌಂದರ್ಯದ ಸಿರಿಯು.
Thank you so much. And also ಇವತ್ತು ಈ ಕಾರ್ಯಕ್ರಮ ಇಷ್ಟು ಸುಂದರವಾಗಿ ಆಗ್ಬೇಕಾದ್ರೆ ಬಹಳಷ್ಟು ಜನರ ಕಾರಣರಿದ್ದಾರೆ. ಫಸ್ಟ್ ನಾನು ನನ್ನ ಬಾಯ್ ಫ್ರೆಂಡ್, ನನ್ನ ಪತಿದೇವರು, ನನ್ನ ಬೆಸ್ಟ್ ಫ್ರೆಂಡ್ ಯಶುಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. It was my dream ನನಗೆ ನನ್ನ ಮಗಳು ಹುಟ್ಟುಹಬ್ಬನ ಸುಂದರವಾಗಿ ಆಚರಿಸ್ಬೇಕು ಅಂತ. Thank you Yashu, thank you so much. ಹಾಗೆಯೇ ತುಂಬ ಜನ ನನ್ನ ಕುಟುಂಬ, ಎಕ್ಸ್ಟೆಂಡೆಡ್ Family ಅಂದರೆ ನನ್ನ ಇಂಡಸ್ಟ್ರಿಯಿಂದ ತುಂಬ ಜನ ಬಂದಿದ್ದಾರೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಹೇಗಿತ್ತೋ ನನ್ನ ಕುಟುಂಬದ ಮೇಲೆ, ನನ್ನ ಮಗಳ ಮೇಲೂ ಹಾಗೆ ಇರಲಿ. ಹಾಗೆಯೇ ನನ್ನ ಕುಟುಂಬ ವರ್ಗದವ್ರು ಎಲ್ರಿಗೂ, ಯಶು ಅವರ ಕುಟುಂಬದವ್ರ ವರ್ಗದವ್ರಿಗೆ ಎಲ್ರಿಗೂ thank you so much. ಅತ್ತೆ ಮಾವ thank you so much ನನ್ನ ಅಪ್ಪ ಅಮ್ಮನ ಥರ ಇರೋದಕ್ಕೆ. ಅಪ್ಪ ಅಮ್ಮ thank you so much ನಾನು ನಾನಾಗಿರೋದಕ್ಕೆ ಯಾವಾಗಲೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಈ ಕಾರ್ಯಕ್ರಮನ ಇಷ್ಟು ಸುಂದರವಾಗಿ ಡೆಕೋರ್ ಮಾಡಿದಂಥ ಚೈತ್ರ ಅವ್ರಿಗೆ, ಆ್ಯಂಡ್ ಇಷ್ಟು ಸುಂದರವಾಗಿ ಹಾಡ್ತಿರುವಂಥ ಸುನಿಧಿ ಅವ್ರಿಗೆ, ಅನಿಕೇತ್ ಎಲ್ಲಿದ್ದೀರಾ, thank you so much. And whole team, thank you so much. ತುಂಬ ಸುಂದರವಾಗಿ ಹಾಡ್ತಾ ಇದ್ದೀರಾ. ಮೆಜಿಷಿಯನ್ಸ್ಗೆ thank you. And Kiran, ನಿಮಗೂ ಕೂಡ thank you Kiran. And ಎಲ್ರಿಗೂ thank you so much. ಊಟ ಎಲ್ಲರೂ ಆರಾಮಾಗಿ ನೆಮ್ಮದಿಯಾಗಿ ಊಟ ಮಾಡಿಕೊಂಡು ನನ್ನ ಮಗಳನ್ನ ಹರಿಸಿ, ಆದಷ್ಟು ಬೇಗ ನಿಮ್ಮ ನಿಮ್ಮ ಕುಟುಂಬದ Family ಫಂಕ್ಷನ್ಸ್ಗೂ ಕರೀರಿ, ನಾವು ಬರ್ತೀವಿ. ಎಲ್ಲರೂ ಖುಷಿಯಾಗಿರೋಣ. Thank you so much.
ಎಲ್ರಿಗೂ ನಮಸ್ಕಾರ. ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಅದಿತಿ ನನಗೆ thank you ಹೇಳಿದ್ಲು, ಅದಕ್ಕಿಂತ ಮುಂಚೆ ನಾನು ಅವಳಿಗೆ thank you ಹೇಳಬೇಕು. ಮಗುನ ಅಡಿಯೋದ್ರಾಗಲಿ ಬೆಳೆಸೋದ್ರಲ್ಲಿ ನಮ್ದೇನು ಜಾಸ್ತಿ ಪಾತ್ರ ಇರಲ್ಲ, ಎಲ್ಲನೂ ಅವಳೇ ನೋಡ್ಕೋತಿದ್ದಾಳೆ. So big thanks to her and thank you everyone for coming. Enjoy the evening.
ಬುದ್ಧಿಯ ಹೆಲ್ಮೆಟ್ ಹಾರೋಯ್ತು, ಪ್ರಾಯದ ಗ್ಲಾಸ್ ಚೂರಾಗೋಯ್ತು. ಸುಮ್ಮನೆ ನಗ್ತಾಳೆ, ಏ ಏ ಜುಮ್ ಜುಮ್ನೆ ಮಿಂಚ್ತಾಳೆ, ಏ ಏ. Two way out on the bay on a cool and sunny day. Our love car shed golden sand but with a beautiful girl and a handsome guy. They were there looking each other eye to eye. A dark long hair and a beautiful laugh. With everything out of sight. The girl and the guy went on a love drive and the seizing of a bus. Oh God, oh my, the gears were stuck in the brakes green. Their clutch is so tight and the engine seized. ಮನಸ್ಸೆಂಬ battery weak ಆಗೋಯ್ತು, ಮಾತುಗಳೆಲ್ಲ ಆಫ್ ಆಯ್ತು. ಅಪ್ಪುಗೆಯಿಂದ ಆಕ್ಸಲ್ ಕಟ್ಟಾಯ್ತು, ಮುತ್ತಿಗೆ ಡೋರು ಜಾಮ್ ಆಯ್ತು. ಇಷ್ಟೆಲ್ಲ ಆದ್ರೂ ಜಗ್ಗಲ್ಲಿ ಮಾತ್ರ ಲವ್ ಸಾಂಗ್ ಬರ್ತಾ ಇದೆ. ಸುಮ್ ಸುಮ್ನೆ ನಗ್ತಾಳೆ, ಏ ಏ ಜುಮ್ ಜುಮ್ನೆ ಮಿಂಚ್ತಾನೆ, ಏ ಏ.